ನನಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ, ಹೆಮ್ಮೆ ಆಗ್ತಾ ಇದೆ ಇಂತಹ ಕಲಾವಿದ್ರ ಮಧ್ಯೆ ನಿಂತಿರೋದು. ಈಗ ಅವ್ರನ್ನ ಮಾತಾಡ್ಸೋದಕ್ಕಂತೂ ನಾನು ಕಾಯ್ತಾ ಇದ್ದೀನಿ, ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ, ಶಂಕರ್ ಹೊಸೂರು.
ಸರ್, ನಿಮ್ಮ ಊರ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಡ್ತೀರಾ ನಮಗೆ?
ಹಾಂ, ನಮ್ಮದು ಊರು ಮೂಲತಃ ಕುಂದಾಪುರ, ಮಾರಣಕಟ್ಟೆ ಹೊಸೂರು ಮೂಲದವರು ನಾವು.
ತುಂಬ ಖುಷಿ ಆಗ್ತಾ ಇದೆ, ಎಲ್ಲರೂ ಒಂದೊಂದು ವೇಷದಲ್ಲಿ ನಿಂತಿದ್ದಾರೆ. ಒಂಚೂರು ಪರಿಚಯ ಮಾಡ್ಕೊಡಿ, ಯಾರ್ಯಾರು ಯಾವ್ಯಾವ ವೇಷ ಹಾಕಿದ್ದಾರೆ ಅಂತ.
ಅದು ಮಹಿಷಾಸುರ, ಇದು ದೇವಿ ಪಾತ್ರ, ಇದಕ್ಕೆ ಬಾಲಗೋಪಾಲ ಅಂತಾರೆ, ಇದು ಬಾಲಗೋಪಾಲ ಅಂತಾರೆ. ಇದು ಪರಶುರಾಮ, ನಮ್ಮ ಊರಿನ ಇರುವಂಥ ಪರಶುರಾಮ. ಭೀಷ್ಮ ವಿಜಯದಲ್ಲಿ ಈ ರೀತಿ ಪರಶುರಾಮ ಮಾಡ್ತಾರೆ ಯಕ್ಷಗಾನದಲ್ಲಿ. ಇದು ಸಿಂಹ, ಅದು ಚಂಡಮುಂಡರು, ಚಂಡಮುಂಡರು ದೇವಿ ಮಹಾತ್ಮೆಯಲ್ಲಿ ಬರ್ತದೆ ಚಂಡಮುಂಡರು ಅಂತ.
ತುಂಬಾ ಏನಂತಾರೆ, ಎಲ್ಲರೂ ಬಹಳ ಚೆನ್ನಾಗಿ ಕಾಣ್ತಾ ಇದ್ದಾರೆ, ಒಂಥರ ರಿಚ್ ಆಗಿ ಕಾಣ್ತಾರೆ ಅಂತ ಹೇಳ್ತಾರಲ್ಲ ಹಾಗಿದೆ. ನೀವು ಹೇಳಿ ಸರ್, ಎಷ್ಟು ವರ್ಷದಿಂದ ಈ ಒಂದು ಕಲೆಯಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದೀರಾ?
ನಾವು ಒಂದು 30 ವರ್ಷದಿಂದ ಇದನ್ನು ತೊಡಗಿಸಿಕೊಂಡಿದ್ದೇವೆ. ಸಣ್ಣ ವಯಸ್ಸಿನಿಂದ ನಾವು ಇದೇನೇ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ನಮ್ಮ ತಂದೆಯವರು ಇದರಲ್ಲಿ ಇದ್ದರು, ಅದಕ್ಕೆ ನಮಗೆ ಈ ಕಲೆ ನಮಗೆ ಬಂದಿದೆ. ಹಾಗೆ ನನ್ನ ಮಗಳು ಮಾಡಿದ್ದಾಳೆ ಇವತ್ತು, ಇವಳು ನನ್ನ ಮಗಳು.
ನಿಮ್ಮ ಹೆಸರೇನು?
Saanvi.
Saanvi, ಎಷ್ಟನೇ ಕ್ಲಾಸ್ ಓದ್ತಾ ಇರೋದು?
7th.
Wow, 7th ಸ್ಟ್ಯಾಂಡರ್ಡ್ಗೆ. ಸಾನ್ವಿ ಎಷ್ಟು ವರ್ಷದಿಂದ ಈ ಕಲೆಯಲ್ಲಿರೋದು?
5 to 4.
So ಸಣ್ಣ ವಯಸ್ಸಿಂದನೇ ಈ ಒಂದು ಕಲೆಯಲ್ಲಿ ತಂದೆ ಜೊತೆ ನೀವು ಸೇರ್ಕೊಂಡ್ಬಿಟ್ಟಿದ್ದೀರಾ. ಹೇಳಿ ಸರ್, ಅಂದ್ರೆ ಈ ಒಂದು ಕಲೆ, ನಿಮ್ಮ ಊರಿನ ಸೊಗಡು, ಇದನ್ನೆಲ್ಲ ನೀವು ಇವತ್ತು ಇಲ್ಲಿ ಬೆಂಗಳೂರಿಗೆ ತಗೊಂಡ್ ಬಂದಿದ್ದೀರಾ. ಈ ಕುಂದಾಪುರ ಕನ್ನಡದ ಹಬ್ಬಕ್ಕೆ ನೀವು ಮೊದಲನೇ ಸರ್ತಿ ಬರ್ತಿರೋದಾ ಅಥವಾ ನಿಮ್ಮ ಇದ್ರ ಜೊತೆ ನಂಟು ಹೇಗಿದೆ?
ನಾವು ಕುಂದಾಪುರನ ಪ್ರತಿ ವರ್ಷದಲ್ಲಿ ನಾವು ಭಾಗವಹಿಸ್ತಾ ಇದ್ದೇವೆ. ಆದರೆ ಈ ವರ್ಷ ವಿಜೃಂಭಣೆ ಇದು ನಾವು ದೇವಿ ಮಾತಿನ ಕಲೆಯನ್ನು ಇವತ್ತು ತೋರಿಸಿದ್ದೇವೆ. ಅಲ್ಲಿ ಇವತ್ತು ಜೋಡಾಟ ಅಂದರೆ ಎರಡು ರಂಗಸ್ಥಳ, ಎರಡು ಸ್ಟೇಜ್ ಇರ್ತದೆ. ಎರಡು ರಂಗಸ್ಥಳದಲ್ಲಿ ಎರಡು ವೇಷಗಳು, ಅಭಿಮನ್ಯು ಕಾಳಗ, ಎರಡು ಅಭಿಮನ್ಯು ಇರ್ತದೆ. ಆ ಕಡೆನೂ ಅಭಿಮನ್ಯು, ಈ ಕಡೆ ಅಭಿಮನ್ಯು. ಆ ಕಡೆ ಭಾಗವತರು ಇರ್ತಾರೆ, ಈ ಕಡೆ ಭಾಗವತರು, ಆ ಕಡೆ ಚಂಡಿಯವರು, ಈ ಕಡೆ ಚಂಡಿಯವರು, ಆ ಕಡೆ ಮದ್ಲೆಯವರು, ಈ ಕಡೆ ಮದ್ಲೆಯವರು. ಎರಡು ಟೀಮು, ಎರಡು ಸ್ಟೇಜ್ಗಳು, ಸ್ಟೇಜ್ ರಂಗಸ್ಥಳ, ಎರಡು ರಂಗಸ್ಥಳ, ಎರಡೆರಡು ಪಾತ್ರಗಳು ಅಭಿನ್ನವಾಗಿ. ಇವರು ಏನು ಕುಣಿತಾರೆ ಅದು ಸೇಮ್ ಆ ಕಡೆನೂ ಕುಣಿತಾರೆ. ಈ ಕಡೆ ಮಂಡಿ ಹಾಕ್ತಾರೆ, ಆ ಕಡೆ ಮಂಡಿ ಹಾಕ್ತಾರೆ, ಈ ಕಡೆ ಕುಣಿಯುವಾಗ ಆ ಕಡೆ ಕುಣಿತಾರೆ. ಸೇಮ್ ಪದ್ಯ, ಸೇಮ್ ಹಾಡು. ಅದು ಜುಗಲ್ ಪಂದ್ಯ ಅಂತಾರೆ ನಮ್ಮ ಇದರಲ್ಲಿ, ಜುಗಲ್ ಪಂದ್ಯ ಆ ಥರ. ಅದರಲ್ಲೂ ನಮ್ಮ ಬೆಂಗಳೂರಲ್ಲಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅದು. ಈಗ ಊರಲ್ಲಿಯೂ ಮಾಡ್ತಾ ಇಲ್ಲ, ಯಾಕಂದರೆ ಒಂದು 10 ವರ್ಷ ಹಿಂದೆ ಮಾಡ್ತಾ ಇದ್ದಾರೆ, ಇವಾಗ ಮಾಡ್ತಾ ಇಲ್ಲ. ಯಾಕಂದ್ರೆ ತುಂಬ ಕಾಂಪಿಟೇಷನ್ ಇದೆ ಅದರಲ್ಲಿ, ತುಂಬ ರಿಸ್ಕ್ ಇದೆ ಅದರಲ್ಲಿ. ಯಾಕಂದರೆ ಜುಗಲ್ ಪಂದ್ಯ ಅಂದರೆ ಕಾಂಪಿಟೇಷನ್ ಅಂದರೆ ನೀವು ಯಾವ ಪಾತ್ರ ಮಾಡ್ತಾ ಅದೇ ಸರಿಯಾಗಿ ಇನ್ನೊಬ್ಬ ಪಾತ್ರ ಮಾಡಿ ತೋರಿಸ್ಬೇಕು. ಕಾಲು ಮಂಡಿ ಕಾಲಲ್ಲಿ ರಕ್ತ ಎಲ್ಲ ಬರ್ತದೆ, ಅಷ್ಟು ಅದು ಕಾಂಪಿಟೇಷನ್ ಇರುತ್ತೆ. ಅವ್ರ ಮೇಲೆ ಅವ್ರು ಏನೂ ಇರಲ್ಲ.
ನಮಗೆ ಬಹಳ ಖುಷಿ ಆಯ್ತು ಸರ್ ನಿಮ್ ಜೊತೆ ಮಾತಾಡಿ. ಇನ್ನು ನಾವು ಕಾಯ್ತಿರ್ತೀವಿ ಆ ಜುಗಲ್ಬಂದಿ ನೋಡೋದಿಕ್ಕೆ, ಜೋಡಾಟ ನೋಡೋದಿಕ್ಕೆ ತುಂಬಾ ಕಾಯ್ತಾ ಇರ್ತೀವಿ. Thank you so much. ಮುಂದಿನ ವರ್ಷನೂ ಇನ್ನು ಹೆಚ್ಚು ವಿಜೃಂಭಣೆಯಿಂದ ನಾವು ಮತ್ತೆ ಸಿಗೋಣ. Thank you, thank you so much.